ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಪಿಇಟಿ ಕ್ರೀಡಾಂಗಣದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ಮಂಡ್ಯ, ಡ್ರೀಮ್ ಕ್ರಿಕೆಟ್ ಅಕಾಡೆಮಿ, ಪಿಇಟಿ ಕ್ರೀಡಾ ಸಮುಚ್ಚಯ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಪಿಇಟಿ ಸಂಸ್ಥೆಯ ಸಂಸ್ಥಾಪಕರಾದ ನಿತ್ಯ ಸಚಿವ ಕೆ.ವಿ. ಶಂಕರಗೌಡರ ಸ್ಮರಣಾರ್ಥ ಪಿಇಟಿ ಆಹ್ವಾನಿತ T twenty cricket ಪ್ರೀಮಿಯರ್ ಲೀಗ್ ಸೀಸನ್ ಒಂದರ ಕೆ.ವಿ.ಎಸ್ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು... ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷರಾದ ಕೆ.ಎಸ್.ವಿಜಯಾನಂದ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜನತಾ ಶಿಕ್ಷಣ ಟ್ರಸ್ಟ್ ಸಹ ಕಾರ್ಯದರ್ಶಿ ಕೆ.ಆರ್. ದಯಾನಂದ್ ರವರು ಉಪಸ್ಥಿತರಿದ್ದರು. ಕನ್ನಡದ ಪ್ರಸಿದ್ಧ ಚಲನಚಿತ್ರ ನಟರುಗಳಾದ ಲೂಸ್ ಮಾದ ಯೋಗೇಶ್, ಕೆಜಿಎಫ್ ಗರುಡರಾಮ್, ರವಿಶಂಕರ್ ಗೌಡ, ವಿವಾನ್ ಸೇರಿದಂತೆ ಸಂಗೀತ ನಿರ್ದೇಶಕರುಗಳು ಹಾಗೂ ಪ್ರಾದೇಶಿಕ ಕ್ರಿಕೆಟ್ ಆಟಗಾರರು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ನಿರ್ದೇಶಕರಾದ ಡಾ. ರಾಮಲಿಂಗಯ್ಯ, ಕಾಲೇಜು ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಹಾಜರಿದ್ದರು.
ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
Sir, ಒಂದು ಸೆಕೆಂಡ್ ಸರ್. ಸರ್ ಸರ್ ಒಂದು ಸೆಕೆಂಡ್. ಸರ್, ಸರ್, ಹತ್ರ ಬನ್ನಿ ಸರ್. ಸರ್, ಸ್ವಲ್ಪ ಹಂಗೆ ಹಂಗೆ ಹಾ, ಹೀಗೆ ಆಯ್ತಲ್ಲ.
ಇಲ್ಲಿ ಬಂದಿರೋದು ನನಗೆ ತುಂಬಾನೇ ಖುಷಿ ಇದೆ. ಆ, ವಿಜಯ್ ಸರ್ ನನಗೆ ಆ್ಯಕ್ಚುಲಿ ಸುಮಾರು ವರ್ಷ ನನ್ನ ಫ್ರೆಂಡ್ ಒಬ್ಬ ನನ್ನ ದರ್ಶನ್ ಅಂತ, ಸೊ ಅವರ ರಿಲೇಟಿವ್. ಇವತ್ತೇ ನಾನು ಭೇಟಿ ಮಾಡಿದ ಸರ್ನ, ಆದರೂ ಕೂಡ ಎಷ್ಟೋ ವರ್ಷದಿಂದ ಪರಿಚಯ ಇರೋ ಥರನೇ ಮಾತಾಡ್ತಿದ್ದಾರೆ. ತುಂಬ ಖುಷಿ ಆಯಿತು. ನಿಮ್ಮೆಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು. ಜೊತೆಗೆ ನನ್ನನ್ನು ಈ ಒಂದು ಟೂರ್ನಮೆಂಟ್ಗೆ ಇನ್ವೈಟ್ ಮಾಡಿದ್ದಕ್ಕೆ ತುಂಬ thanks D K, thank you. ನಾನು ಅಷ್ಟೊಂದು ಸೀರಿಯಸ್ ಆಗಿ ಏನು ಹೇಳ್ತಾ ಇಲ್ವಲ್ಲ, ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ನೋಡ್ತಾ ಇದ್ದೀರಾ? ಏ- ಏನೋ ಎಲ್ಲ ಸೇರಿದ್ದೀವಿ, ಚೆನ್ನಾಗಿ ಆಟ ಆಡೋಣ. ಆ, ಇನ್ನ ಈ ಒಂದು ಸಪೋರ್ಟ್ ಮ್ಯಾಚ್ ಆಡ್ಬೇಕಾದ್ರೆ ಇರ್ಲಿ. ನಿಮಗೆ ಹೇಳಬೇಕು, February fourteenth Sidlingu part two cinema release ಆಗ್ತಾ ಇದೆ. ದಯವಿಟ್ಟು ಸಿನಿಮಾ ನೋಡಿ. ಖಂಡಿತವಾಗ್ಲೂ ತಮ್ಮೆಲ್ರಿಗೂ ಇಷ್ಟ ಆಗುವಂತ ಒಂದು ಸಿನಿಮಾ, ಫ್ಯಾಮಿಲಿ ಸಮೇತ ಕೂತ್ ನೋಡುವಂತ ಒಂದು ಸಿನಿಮಾ. ಸೊ ದಯವಿಟ್ಟು ಫೆಬ್ರವರಿ ಹದಿನಾಲ್ಕು ಮಿಸ್ ಮಾಡದೆ ಸಿನಿಮಾ ನೋಡಿ. Thank you.
ನನಗೂ ಅಷ್ಟೇ ಖುಷಿ ಆಗ್ತಾ ಇದೆ ಇಲ್ಲಿ ಬಂದಿರೋದು.
K V S ಕಪ್ಗೆ ನನಗೆ ಆಹ್ವಾನ ಕೊಟ್ಟ ನಮ್ಮ ಡಿ ಕೆಗೆ ನಾನು thank you ಹೇಳ್ತೀನಿ. ಮತ್ತು ನನ್ನ ವೇದ್ ಈ ವೇದಿಕೆ ಮೇಲಿರುವ ನನ್ನ ಗೆಳೆಯರು, ಕಲಾವಿದರಾದ ನನ್ನ ಸ್ನೇಹಿತರಿಗೆ thank you. ಒಂದು ಒಳ್ಳೆ ಅದ್ಭುತ ಸಂದರ್ಭ ಇದು ಅವ್ರ ಜೊತೆ ಕ್ರಿಕೆಟ್ ಆಡೋದು. ಆ ಯಾರ್ ಗೆದ್ರು ಈ ಸಲ ಧೈರ್ಯವಾಗಿ ಹೇಳ್ಬೋದು ಕಪ್ ನಮ್ದೇ ಅಂತ. ಯಾರು ಎಲ್ಲ ನಮ್ಮವರೇ. ಮಾತು ಕಮ್ಮಿ ಆಡ್ತೀನಿ, ಬಿಸಿಲಿದೆ, ಬಿಸಿಲಲ್ಲಿ ಆಡ್ಬೇಕು. ಇನ್ನೊಂದು ಒಳ್ಳೆ ವಿಷಯ ಅಂದ್ರೆ ಫೆಬ್ರವರಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ, ಅವತ್ತು ನನ್ನ ಗೆಳೆಯ ಯೋಗಿದು ಸಿದ್ಲಿಂಗು ಟೂ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ಥಿಯೇಟರ್ ಅಲ್ಲಿ ಹೋಗಿ ನೋಡ್ಬೇಕು, ಎಲ್ಲರಿಗೂ ಹೇಳ್ಬೇಕು, ಬ್ಲಾಕ್ ಬಸ್ಟರ್ ಹಿಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. Thank you so much, thank you.
ಮಣ್ಣು. ಸೊ ಎಂತ ಖುಷಿ, ಯಾಕೆಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬಾ ದೊಡ್ಡ ಹೆಸರು ಅದಕ್ಕೆ. ಅದು ಪಿಚ್ ಅಷ್ಟು ಚೆನ್ನಾಗಿದೆ, ಗ್ರೌಂಡ್ ಅಷ್ಟು ಚೆನ್ನಾಗಿದೆ ಅಂತ. ಯಾ ಎತ್ತಲೈ ಓಕೆ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗಿರಲಿ. ಇನ್ನು ಆಟ ಮುಂದುವರಿಬೇಕಾಗಿದೆ. ಸೊ ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಸುಮಾರು ಜನ ಈಗ ನಮ್ಮ ಆ, ಖ್ಯಾತ ಹೆಸರಾಂತ ನ- ಸಂಗೀತ ನಿರ್ದೇಶಕರು ಅನೂಪ್ ಸೀಳಿನವರು ಬಂದರು, ಹಾಡಿದ್ರು. ಅವರು ತುಂಬಾ ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿದ್ದಾರೆ. ಬಹುಶಃ ನೀವು ಮುಖತಃ ನೋಡಿಲ್ಲ, ಹಾಗಾಗಿ ಈಗ ಪರಿಚಯ ಆಗಿದೆ. ಹಾಗೆ ನಮ್ಮ ವ್ಯಾಸರಾಜು, ನೀವೆಲ್ಲ ಅದ್ಭುತವಾದ ಹಾಡನ್ನು ಕೇಳಿ, ಚಕ್ರವರ್ತಿ ಅವರೇ ಹಾಡಿರೋದು. ಅದಕ್ಕೆ ಇನ್ನೂ ಇನ್ನೂ ತುಂಬಾ ಆ, ಬ- ದೊಡ್ಡ ದೊಡ್ಡ ಆ, ಖ್ಯಾತಗೀತೆಗಳೆಲ್ಲ ಅವರೇ ಹಾಡಿರೋದು. ಸೊ ಹಾಗಾಗಿ ನಿಮ್ಗೆ ಗೊತ್ತಿರಲ್ಲ, ಸರಿಯಾಗಿ ನೋಡಿರಲ್ಲ ಅಂತ ನಾನು ನಿಮಗೆ ಪರಿಚಯ ಮಾಡ್ತಿದ್ದೀನಿ. ಇನ್ನು ನಮ್ಮ ರಾಮಣ್ಣ ನೋ- ನೋಡಿದ್ರಲ್ಲ, ಗರುಡ ರಾಮ್ ನೋಡಕ್ಕೆ ಅಷ್ಟೇ ಹೊರಟವರು, ಮಗುಗಿಂತ ಬಹಳ ಮೃದು. ಆಮೇಲೆ ನಮ್ಮ ಯೋಗಿ ಮೂಲತಃ ಮಂಡ್ಯದವರೇ, ಕಾರೆಕಟ್ಟೆಯವರು. ಅವ್ರು ಹೇಳ್ಕತ್ತಲ್ಲ ಸಂಕೋಚದಿಂದ. ಸೊ ಹಾಗ ಅವರು ಒರಿಜಿನಲಿ ಫ್ರಮ್ ಮಂಡ್ಯ. ಹಿಂಗೆ ಅವರು ಈ ತರ ಕೆಲವು ಕೆಲವೊಂದ್ರೆ ಹೇಳ್ಕೊಳ್ಳಲ್ಲ. ನಮ್ಮ ವಿಷ್ಣುವರ್ಧನ್ ಅವರು ಸರ್ ಕೂಡ ಮೂಲತಃ ಮಂಡ್ಯದವರೇ, ಅದು ಸುಮಾರು ಜನಕ್ಕೆ ಗೊತ್ತಿಲ್ಲ. ಹಲ್ಲೆಗೆರೆಯವರು, ಅಡಿ ಅವರ ಪೂರ್ವಜರೆಲ್ಲ ಅಲ್ಲೇ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು. ಸೊ ಹಾಗಾಗಿ ಮಂಡ್ಯದ ಮಣ್ಣು ನಮ್ಮ ಚಿತ್ರರಂಗಕ್ಕಾಗ್ಲಿ ಅಥವಾ ಕಿರುತೆರೆಗಾಗ್ಲಿ ಸುಮಾರು ಕೊಡುಗೆಗಳನ್ನ ಕೊಟ್ಟಿದೆ. ಅದನ್ನೆಲ್ಲ ನೀವು ಗಮನಿಸ್ತಾ ಇರಬೇಕು, ಓದ್ಬೇಕು, ತಿಳ್ಕೋಬೇಕು. ಹಾಗೆ ನಮ್ಮ ಕನ್ನಡ ಚಿತ್ರರಂಗದಿಂದ ಹೋಗಿ ಇವತ್ತು ತೆಲುಗು ಚಿತ್ರರಂಗದಲ್ಲೂ ಕೂಡ ತುಂಬಾ ದೊಡ್ಡ ಹೆಸರು ಮಾಡ್ತಿರೋರು. ಬಹಳ ಮುದ್ದಾದ ನಟ, ಅದ್ಭುತವಾದ ನಟ. ನೀವ ನೀವೆಲ್ಲ ನೋಡಿರ್ತೀರ, ನೀವು ಕಿರ್ಚೋದಲ್ಲೇ ಗೊತ್ತಾಗುತ್ತೆ. ಸೊ ಹಾಗೆ ನಮ್ಮ ದರ್ಶಿತ್.
ನಮ್ಮ ಏನು ಕಲಾವಿದರಿದ್ದಾರೆ, ಒಂದ್ ಎರಡೇ ನಿಮಿಷ ನಮ್ಮ ಸಂಸ್ಥೆ ಬಗ್ಗೆ ಹೇಳಿ ಮುಗಿಸ್ಬಿಡ್ತೀನಿ. ಇದು ನಮ್ಮ ಕಲೆಯಿಂದ ಕಟ್ಟಿರೋ ಸಂಸ್ಥೆ, ನಾಟಕ ಆಡ್ ಕಟ್ಟಿದೀವಿ. ಶಂಕರೇಗೌಡರು ನಮ್ಮ ತಾತ ಅವ್ರ ಜೊತೆ ಎಂಟು ಜನ ಸ್ನೇಹಿತರು ಒಟ್ಟಿಗೆ ಈ ಸಂಸ್ಥೆನ ಕಟ್ತಾರೆ. ಸಾವಿರದ ಒಂಬೈನೂರ ಐವತ್ತೆರಡು ಇರ್ಬೇಕಲ್ಲ ಬಸವಯ್ಯನವರೇ, ಐವತ್ತ ಎಂಟು ಎರಡು ಒಂದೇ ಪ್ಲಾಟಲ್ಲಿ ಅರವತ್ತೊಂಬತ್ತು ಎಕರೆ ರೈತರು ಇದು. ನಾವು ಆರು ಸಿನಿಮಾ ತೆಗೆದಿದ್ವಿ. ಸಂಕ್ರಾಂತಿ, ಹೊಸ ನೀರು, ನಮ್ಮ ತಂದೆ ಸಿನಿಮಾ ಮಾಡಿದ್ರು, ನಾನು ಮಾಡಲ್ಲ. ಕಲೆ ನಮ್ಗೆ ಯಾಕೋ ಜಾಸ್ತಿ ಬರಲಿಲ್ಲ. ನಮ್ಮೂರಲ್ಲಿ ಕಲಾವಿದ ಅಂತ ಇರುವುದೇ ನಮಗೆ ರವೀಣ ಒಬ್ಬನೇ. ಇದು ಕಲೆ ಮತ್ತು ಸಂಸ್ಕೃತಿಯಿಂದ ಕಟ್ಟಿರೋ ಸಂಸ್ಥೆ ಇದು. ತದನಂತರ ಚೌಡಯ್ಯನವರು ಅಂತೇಳಿ ಈ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡಿದ್ರು. ಹಿಂದಿನ ಅಧ್ಯಕ್ಷರು, he was ex M L A for four years, sorry four term. Swimming pool, badminton, table tennis, basketball, cricket stadium. ಇದು we have collaborated with K S C A. ಇದು collaborated with K S C A. ಏನೇ ಡೆವಲಪ್ಮೆಂಟ್ ಮಾಡ್ರೋ ಅವ್ರ ಜೊತೆ ಚರ್ಚೆ ಮಾಡಿ ಮಾಡಬೇಕು, ನಿಮ್ಮ ಸಲಹೆನ ತಗೋತೀವಿ. ಸೊ ಇದಾಗಿ ಹೆಚ್ಚು ಕಮ್ಮಿ ಹನ್ನೆರಡು ಹದಿನಾಲ್ಕು ವರ್ಷ ಆಗಿರ್ಬೇಕು ಒಂದೇ ರಂಜಿ ನಡೆದಿರೋದು ಕರ್ನಾಟಕ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.